Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ವೇದಿಕೆಯಲ್ಲಿ Usha Kokila ಅವರು ನಮ್ಮ ಜೊತೆಲಿದ್ದಾರೆ. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ನಮಸ್ತೆ.
ಉಷಾ ಅವರೇ, ಯಾವ ಗೀತೆಯನ್ನು ಹಾಡ್ತೀರಿ ನಮ್ಮ ವೀಕ್ಷಕರಿಗೋಸ್ಕರ?
ಹೇಳಿ. ಈ ಹಾಡು ತುಂಬ ಚೆನ್ನಾಗಿದೆ ಸರ್. ಇದು ಜನಪದ ಗೀತೆ, ತುಂಬ ಅರ್ಥ ಇದೆ.
ಹ್ಞೂ ಹ್ಞೂ
ಯಾಕೆಂತಂದರೆ ನಮ್ದು ಅಲ್ಲದೆ ಇರೋದಕ್ಕೆ ನಾವು ಜಗಳ ಮಾಡ್ತಾ ಇರ್ತೀವಿ ಯಾವಾಗ್ಲೂ.
ಅಲ್ವಾ?
ಇವಾಗ ಹೊಂದಾಣಿಕೆ ಇಲ್ಲ ಸರ್, ಎಲ್ಲರೂ ಒಟ್ಟಿಗೆ ಯಾರೂ ಇರಲ್ಲ.
ತಾಳ್ಮೆ ಇಲ್ಲ.
ಈಗ ತಾಳ್ಮೆನೂ ಇಲ್ಲ, ಯಾರೂ ಒಟ್ಟಿಗೆ ಇರಲ್ಲ ಸರ್. ಆಮೇಲೆ ಎಲ್ಲೋ ಒಂದು ಅವಕಾಶ ಇರುತ್ತೆ, ಯಾರೋ ಒಂದು ಅವ್ರ ಹೆಸರು ಹೇಳ್ಬೋದು, ಬಟ್ ಇವನು ಮನ್ಸೊಳಗೆ ಉಳ್ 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 ಅಂತ ಇರ್ತಾನೆ. ಏನಂದರೆ ಅವ್ರಿಗೆ ಇನ್ನೊಬ್ರು ಏನೋ ಬೇಕಾಗಿತ್ತು, ಒಂದು ಗಾಯಕರಾಗಿರ್ಬೋದು, ಇಲ್ಲ ಏನೋ ರಿದಮಿಸ್ಟ್ ಆಗಿರ್ಬೋದು. ಸರ್, ನಿಮ್ಗೆ ಯಾರಾದರೂ ತಬ್ಲಿಸ್ಟ್ ಗೊತ್ತಾ? ತಬ್ಲಿಸ್ಟಾ? ತಬ್ಲಿಸ್ಟು ನಾನು ಫ್ರೀ ಇಲ್ಲ ಮೇಡಮ್. ಅಲ್ಲ ಸರ್, ಅದೇ ಸರ್, ಅದಕ್ಕೆ ನಿಮಗೆ ಇನ್ನೊಬ್ರು ಯಾರಾದರೂ ಫ್ರೀ ಇದ್ದಾರಾ ಅಂದರೆ ಅವ್ನಿಗೇನು ಒಳಗೆ ಏನು ಓಡ್ತಾ ಇರುತ್ತೆ ಅಂದರೆ ನೆಕ್ಸ್ಟ್ ಅವನು ಕೂತ್ಕೊಂಡ್ಬಿಡ್ತಾನ, ನನಗೆ ಮಿಸ್ ಆಗ್ಬಿಡುತ್ತೆ ಅಂತ ಅವನ ಹೆಸರೇ ಹೇಳೋದಿಲ್ಲ.
ಇನ್ನೊಬ್ರು ಯಾರನ್ನ ಪರಿಚಯ ಇದ್ದಾರೆ? ಅವನ ಹೆಸರು ಹೇಳೋದಿಲ್ಲ ಅಲ್ವಾ?
ಇದು ಪ್ರಪಂಚ ಓಡ್ತಾ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಹಾಡು ಹೇಳ್ತೀನಿ,
ಯಾವ ಹಾಡೋದು
ಕೇಳಿ.
ಕೇಳೋಣಂತೆ.
ಯಾಕೆ ಬಡ್ದಾಡ್ತೀ ತಮ್ಮ, ಯಾಕೆ ಬಡ್ದಾಡ್ತೀ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹೇ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹೇ ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ. ಹೌದು, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ. ಸತ್ತಾಗ ಬರುವರು ತಮ್ಮ, ತಮ್ಮ ಹೇ ಸತ್ತಾಗ ಬರುವರು ತಮ್ಮ, ಕುಣಿ ತನಕ ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಮತ್ತೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಕೂಡಿ ಬೆಳೆಯೋ ತನಕ. ಹೇಳ್ರಪ್ಪ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಕೂಡಿ ಬೆಳೆಯೋ ತನಕ. ಸತ್ತಾಗ ಬರುವರ ತಮ್ಮ, ಹೇ ಸತ್ತಾಗ ಬರುವರ ತಮ್ಮ, ಕುಳಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಮತ್ತೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮಣ್ಣ ಮುಚ್ಚಿ. ಹೆಣ್ಣು ಹೊನ್ನು ಮಣ್ಣು ನಿನಗೆ ಎಲ್ಲಿ ತನಕ, ನಿನ್ನ ಕೊರಳಿನ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿನ ಕುಣಿಕೆ ಬೀಳೋ ತನಕ. ಹೆಣ್ಣು ಹೊನ್ನು ಮಣ್ಣು ನಿನಗೆ ಎಲ್ಲಿ ತನಕ, ನಿನ್ನ ಕೊರಳಿನ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿನ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ, ಹೇ ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ. ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ. ಮತ್ತೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹ ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹ ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಮಣ್ಣ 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 ಮುಚ್ಚಿ.
ಆಹಾ, ಜನಪದ ಹಾಡುಗಳು ಅಷ್ಟು ಇಷ್ಟ ಅಂತ ಕಾಣ್ತದೆ ಈಗ ನಿಮಗೆ ಅಲ್ವಾ?
ಖಂಡಿತ ಸರ್, ಅದು ಬಾಯಿಂದ ಬಾಯಿಗೆ ಬರುವಂಥದ್ದಲ್ವಾ, ಬಟ್ ಅವ್ರು ನಿಜಾನೇ ಹೇಳ್ಬಿಡ್ತಾರೆ.
ಅದಕ್ಕೆ ಅನುಭವಿಸ್ ಹಾಡು ಬರೋದು ಜನ. ಹೌದು ಹೌದು. ಹಾಂ,
ಈಗ ಯಾವುದಪ್ಪ ಅದು ಒಂದು ಸಿದ್ದಪ್ಪಾಜಿದು ಹಾಡಿದೆ ಅಲ್ಲ ಸರ್, ಹಾಡಿದರೋ ಮನವ ಬಲ್ಲೆ ಕರೆಕ್ಟಾಗಿ ಕೂತ್ಕೊಂಡು ಬರಿಬೇಕಾದ್ರೆ ಏನಪ್ಪ ಇದು ಈ ಥರ ಎಲ್ಲ ಬರೆದು ಬಿಟ್ಟಿದ್ದಾರೆ ಅಂದರೆ ಇದೆಯಲ್ಲ ಈ ಥರದ್ದೆಲ್ಲ ಅಂತ ಒಂಥರ ಭಯ ಆಗುತ್ತೆ.
ಮಂಟೇಸ್ವಾಮಿ ಅದು. ಹಾಂ, ಹಾಡಿದವರ ಮನೋಬಲ, ಕಾಲಜ್ಞಾನ ಹೇಳಿರೋದು. ಹಾಂ
ಬಟ್ ಯಾವುದೋ ಕಾಲಕ್ಕೆ ಇವಾಗೇನು ನಡೆಯುತ್ತೆ ಅಂತ ಬರೆದು ಬಿಟ್ಟಿದ್ದಾರೆ, ಅಂದರೆ ಬಾಯಿಂದ ಬಾಯಿಗೆ ಹಾಗೆ ಹೇಳ್ಬಿಟ್ಟಿದ್ದಾರೆ ಅವರು.
ಅಲ್ವಾ, ಕಾಲಜ್ಞಾನ ಅಲ್ವಾ?
ಹ್ಞೂ ಎಸ್,
ಅದ್ಭುತ. ಎಲ್ಲ ನಾನು ಜನಪದದ ಬಗ್ಗೆ ಹೇಳ್ತಾ ಇರ್ತೀನಲ್ಲ, ಮನುಷ್ಯ ಹುಟ್ಟಿದಾಗಿಂದ ಹಿಡಿದು ಸಾಯೋವರೆಗೂ ಪ್ರತಿಯೊಂದು ಹಂತಕ್ಕೂ ಯಾವ ಸಂದರ್ಭಕ್ಕೂ ಬೇಕೋ ಪದಗಳಿದೆ.
ಹೌದು, ಖಂಡಿತವಾಗ್ಲು
ಅವರು ಅಂತಹ ಪದಗಳನ್ನು ಕಟ್ಟಿಕೊಟ್ಟಿದ್ದಾರೆ.
ಹೌದು
ಅದು ಭಾಳ ಶ್ರೇಷ್ಠವಾದ್ದು ಅಲ್ವಾ ಈ ನಾಡಿಗೆ.
ಹೌದು ಸರ್. ಅದು ಯಾವುದಕ್ಕೆ ಹಾಡಿಲ್ಲ ಹೇಳಿ ಅವ್ರ ಹತ್ರ?
ನೀವು ಭಾಳ ಇಷ್ಟಪಡ್ತೀರಿ ಅಲ್ವಾ?
ಹಾಂ, ಬಿತ್ತನೆ ಮಾಡೋದ್ರಿಂದ ಹಿಡಿದು ಸತ್ತೋಗ್ಬಿಟ್ರೆ ಅವನು ಏನೇನೆಲ್ಲ ಮಾಡ್ತಿದ್ದ, ಅವನು ಒಳ್ಳೆಯವನ ಕೆಟ್ಟವನ ಅದನ್ನು ಆಡಿ ಬೈದ್ಬಿಟ್ಟು ಕಳಿಸ್ಬಿಡ್ತಾರೆ.
ಹ್ಞೂ, ಹೌದು <laughs> ಹೌದು ಹೌದೌದು, ನೇರವಾಗಿರ್ತಿದ್ರು, ಯಾವುದು ಮುಚ್ಚುಮರೆ ಇರ್ತಿರಲಿಲ್ಲ.
ಅದು ಜನಪದ ಗೀತೆ ಅಂದರೆ ನೇರ ನೇರ ನೇರ.
ಭಾಳ ಸೊಗಸಾಗಿ ಹಾಡಿದ್ರಿ, ಅದ್ಭುತವಾದ ಗಾಯನ ಕೂಡ ಚೆನ್ನಾಗಿ ಹಾಡಿದ, ಚೆನ್ನಾಗಿತ್ತು. ಹಾಡು ಕೂಡ ಚೆನ್ನಾಗಿತ್ತು, ನೀವು ಹಾಡಿದ್ದು ಕೂಡ ಚೆನ್ನಾಗಿತ್ತು.
<laughs> ತುಂಬ ನುಡಿಸಿದ್ದು ತುಂಬ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು ವಾದ್ಯ.
ನಮಗೆ ವಾದ್ಯವೃಂದ ಸಾಥ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಸತ್ಯವಾಗ್ಲೂ ಆ ಒಂದು ಗ್ರಿಪ್ಪಲ್ಲಿ ಹಾಡೋಕ್ಕಾಗಲ್ಲ ಸರ್.
ಹಾಂ, ಎಲ್ಲರೂ ಅವ್ರಿಗೆ ಒಂದು ಜೋರು ಚಪ್ಪಾಳೆ ಇರಲಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಆಮೇಲೆ ಸಾಧು ಸಾರ್ ಹೇಗೆ ಕೀಬೋರ್ಡ್ ನುಡಿಸಿ ಇವತ್ತು ಫೇಮಸ್ ಆಗಿದಾರಲ್ವಾ, ಹಾಗೆ ನಮ್ಮ ಕಿರಣ್ ಮುಂದೆ ಸಿನಿಮಾ ಮಾಡ್ತಾರೆ.
ಮತ್ತು ಹೌದು, ಕಿರಣ್ ಅವ್ರ ಜೊತೆ ಎಲ್ಲ ನಮ್ಮದು ತುಂಬ ದೊಡ್ಡ ದೊಡ್ಡ ಸ್ಟೋರೀಸ್ ಎಲ್ಲ ಇದೆ ಸರ್. ತುಂಬ ಟ್ರಾವೆಲ್ ಮಾಡಿದ್ದೀವಿ ನಾವು.
ಕಿರಣ್
ಎಷ್ಟೋ ಎಷ್ಟು ಹೊತ್ತು ಪ್ರೋಗ್ರಾಮ್ ಮಾಡಿ ಪೇಮೆಂಟೇ ಇಲ್ಲದೆ ಬಂದಿದ್ದೀವಿ.
ಅಲ್ಲ, ನಾನು ಕಿರಣ್ ಕೇಳೋದೇನು ಗೊತ್ತು, <laughs> ಪೇಮೆಂಟ್ ಅನುಭವಿಸಿದ್ದು ನಾವು ಅನುಭವಿಸಿದ್ದೀವಿ.
ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ.
ನಾನು ಕಿರಣ್ ಏನೋ ಸಿನಿಮಾ ಗಿನ್ಮಾ ಮಾಡಿದ್ರೆ ಗಣೇಶ್ ಅಣ್ಣವ್ರನ್ನ ನಮ್ಮನ್ನೆಲ್ಲರನ್ನು ಬಳಸ್ಕೊಂಡು ನಮಗೂ ಅವಕಾಶ ಕೊಟ್ಟರೆ ಹಾಡ್ತೀವಿ ಅಲ್ವಾ?
ಹಾಂ ಹಾಡಿ.
ಹಾಂ, ಅಲ್ಲ ತಮಾಷೆ ಅಲ್ಲ, ನೀವು ನಿಜವಾಗ್ಲೂ ಬೆಳಿಬೇಕು ಆ ಎತ್ತರಕ್ಕೆ ಎಲ್ಲರನ್ನೂ ತೆಗೆದುಕೊಂಡು.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ನುಡಿಸಿದ್ರು ಸರ್.
ಧನ್ಯವಾದಗಳು. ಮತ್ತೊಂದು ಗೀತೆಯನ್ನು ಕೇಳೋಣಂತೆ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ.
ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಜಟಿಲ ಕಾನನನ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಎಂದಿಗಾದರೂ ಕಾಣದ ಕಡಲಿಗೆ ಸೇರಬಲ್ಲೆ ನೀನು. ಜಟಿಲ ಕಾನನನ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಎಂದಿಗಾದರೂ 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 ಕಾಣದ ಕಡಲಿಗೆ ಸೇರಬಲ್ಲೆ ನೀನು. ಸೇರಬಹುದೇ ನಾನು ಕಡಲ ನೀರಿನೊಳು ಕರಗಬಹುದೇ ನಾನು, ಕರಗಬಹುದೇ ನಾನು, ಕರಗಬಹುದೇ ನಾನು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ, ಹಂಬಲಿಸಿದೆ ಮನ.
ಅನುಭವಿಸಿ ಹಾಡದಂಥ ಗೀತೆ ಇದು, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಗೀತೆಯನ್ನು. ಚಿಕ್ಕ ವಯಸ್ಸಿಂದನೂ ಅಶ್ವಥ್ ಸರ್ ಇದ್ದಾಗಿಂದನೂ ಅವ್ರು ಕೇಳ್ಕೊಂಡು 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 ಅಲ್ವಾ ಹಾಡ್ತಾ ಬಂದಿದ್ರಿ.
ಹೌದು, ಅವ್ರ ಜೊತೆಲೇ.
ಭಾಳ ಸೊಗಸಾದ ಹಾಡುಗಾರಿಕೆ. ಇವತ್ತು ಸಾಕಷ್ಟು ಸಿನಿಮಾಗಳಲ್ಲಿ ಹಾಡ್ತಾ ಇದ್ರಿ. ಸುಗಮ ಸಂಗೀತ ಭಾಳ ಇಷ್ಟವಾದಂಥ
ಹೌದು.
ಕ್ಷೇತ್ರ ನಿಮ್ಮದು. ನಾಡಿನಾದ್ಯಂತ ಹಲವಾರು ಕಾರ್ಯಕ್ರಮಗಳು ಕೊಡ್ತಾ ಬಂದಿದ್ರಿ. ಇವತ್ತು ನಮ್ಮ gaanagaradi ಕಾರ್ಯಕ್ರಮಕ್ಕೆ ಬಂದು ಭಾಳ ಸೊಗಸಾಗಿ ಹಾಡಿದ್ರಿ.
ಒಳಿತು ಮಾಡು ಮನಸ, ನೀನಿರದು 3 ದಿವಸ. ಹೇ ಒಳಿತು ಮಾಡು ಮನಸ, ನೀನಿರದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ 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 ಒಳಿತು ಮಾಡು ಮನಸ, ನೀನಿರದು 3 ದಿವಸ. ಹೇ ಒಳಿತು ಮಾಡೋ ಮನಸ, ನೀನಿರದು 3 ದಿವಸ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು.
ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ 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 ಒಳಿತು ಮಾಡು ಮನಸ, ನೀನಿರದು 3 ದಿವಸ. ಹೇ ಒಳಿತು ಮಾಡೋ ಮನಸ, ನೀನಿರದು 3 ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರು ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ
ಕಾಣಬೇಕು ಉಸಿರಿರೋ ಕೊನೆ ತನಕ.
ನಾನು ನಾನು ಎಂದು ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಢ, ಪ್ರೀತಿ ಅಮೃತವಾ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ನೀ ಮನುಜನಾಗಿ ಬಾಳ. ಹೇ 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 ಒಳಿತು ಮಾಡು ಮನಸ ನೀನಿರದು 3 ದಿವಸ. ಹೇ ಒಳಿತು ಮಾಡೋ ಮನಸ ನೀನಿರದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ.
ಒಳಿತು ಮಾಡು ಮನ್ಸ ನೀನಿರೋದು 3 ದಿವಸ ಗೀತೆಯನ್ನು ಕೇಳಿ ಆನಂದಿಸಿದ್ರಿ. ಆನಂದಿಸಿದ್ರಿ ಅನ್ನೋದಕ್ಕಿಂತ ಎಷ್ಟು ಅರ್ಥಗರ್ಭಿತವಾದ ಹಾಡಿದು, ಎಷ್ಟು ಸರಿ ಕೇಳಿದ್ರೂ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಈ ಸಂಚಿಕೆಯನ್ನು ಮುಗಿಸೋ ಸಮಯ ಬರ್ತಾ ಇದೆ. ಆದರೂ ನನಗೆ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನಷ್ಟು ಹಾಡುಗಳು ಕೇಳಬೇಕು ಅಂತ ಆಸೆ ಇದೆ, ಆದರೆ ಸಮಯ ಮುಗೀತಾ ಬಂದರೆ ಅದು ಓಡ್ತಾ ಇರುತ್ತೆ, ಅದು ನಿಲ್ಲಲ್ಲ ಅಲ್ವಾ.
ಓಡೋಗಿದೆ.
ಇವತ್ತಿನ ಈ ಸಂಚಿಕೆಯಲ್ಲಿ ಗಾನಗರಡಿ ಹಾಡು ಹಕ್ಕಿಗಳ ಬಾವುಬಂಡಿಯಲ್ಲಿ ನಾಡಿನ ಹೆಸರಾಂತ ಗಾಯಕಿ, ಸಂಗೀತ ಕುಟುಂಬದಿಂದ ಬಂದಂಥ ಅದ್ಭುತವಾದಂಥ ಪ್ರತಿಭೆ Usha Kokila ಅವರವರ ಕಂಠದಲ್ಲಿ ಅಪರೂಪದ ಹಾಡುಗಳನ್ನು ಕೇಳಿ ಆನಂದಿಸಿದ್ರಿ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಹಾಡುಗಳನ್ನು ಹಾಡಿ ಅವರ ಭಾವನೆಗಳನ್ನು ಹಂಚಿಕೊಂಡಿದ್ದಕ್ಕೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ ಸರ್.
ಹೇಗನ್ನಿಸ್ತು ಕಾರ್ಯಕ್ರಮ ನಿಮಗೆ?
ತುಂಬ ಖುಷಿ ಆಯಿತು ಸರ್.
ಹ್ಞೂ
ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಹಾಡು ಹೇಳಿದ್ವಿ, ಅದರಲ್ಲಿರೋಂಥ ಅರ್ಥಗಳು, ಭಾವಗೀತೆ ಜನಪದ ಗೀತೆ ಅಲ್ಲಿ ಅದರಲ್ಲಿರೋ ಅರ್ಥಗಳು ತುಂಬ ಕಮ್ಮಿ ಸರ್.
ಹ್ಞೂ
ಇದು ಈ ಸಿನಿಮಾಗಳಲ್ಲಿ ಕೇಳೋದು ಸ್ವಲ್ಪ ಕಮ್ಮಿ.
ಈಗ ಹೌದು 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 ಕಡಿಮೆ ಆಗಿದೆ. ಹೌದು,
ಆದರೆ ಈಗಿನ ಜನರೇಷನ್ ಅವರು ಈ ಥರ ಹಾಡುಗಳನ್ನ ಇವಾಗ ಜಾಸ್ತಿ ಕೇಳ್ತಾ ಇದ್ದಾರೆ, ತುಂಬ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರೆ. ಹೌದು ಹೌದು, ಬಂದಿದೆ.
ಮತ್ತೆ ಬಂದಿದೆ ಅದು.
ಧನ್ಯವಾದಗಳು ನಿಮಗೂ ಕೂಡ ಮತ್ತೊಮ್ಮೆ. ಹಾಗೆ ಯಥಾವತ್ತಾಗಿ ನಮ್ಮ ವಾದ್ಯ ವೃಂದದ ಗೆಳೆಯರು ಕೂಡ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.